ಇನ್ನು ನಮ್ಮ MULBAGAL ತಾಲೂಕಲ್ಲಿ ಇತ್ತೀಚೆಗೆ ಇನ್ನೊಂದು ಗೊತ್ತಿರುವಂತ ವಿಚಾರ, ಎಲ್ಲ ಪುಟಾಣಿ ಮಕ್ಕಳು ಮುರುಡೇಶ್ವರ ಪ್ರವಾಸ ಹೋದಾಗ ಆ ದುರ್ಘಟನೆ ಬಗ್ಗೆ ನಾವು ಒಂದೇ ಒಂದು ಮನವಿ ಏನಪ್ಪ ಅಂದ್ರೆ, ಏನು ಶೀಶೋದಲ್ಲಿರುವಂತಹ ಸಂಬಂಧಪಟ್ಟ ಅಧಿಕಾರಿಗಳು ಅಲ್ಲಿ ಸೂಕ್ತವಾದ ನಾಮಫಲಕವನ್ನು ಬಳಸಿಲ್ಲ, ಆಮೇಲೆ ಸೇಫ್ಟಿ ಮೆಜರ್ಸ್ ಒಂದೂ ತಗೊಂಡಿಲ್ಲ. ಅವರ ನೆಗ್ಲಿಜೆನ್ಸ್ ಇದ್ದಂತೆ ಪಾಪ ಈ ಮಕ್ಕಳನ್ನ ನಾವು ಕಳ್ಕೊಂಡಿದ್ದೀವಿ. ಅವರಿಗೆ ಈಗ ತಾನೇ ನಮ್ಮ ಆದಾಣವರು ಮನೆಗೆ ಬಂದು ಎಲ್ಲ ಎಲ್ಲ ತಾಯಿ ಮಕ್ಕಳು ಕೊಡೋ ಕಾರಣ ನಾವು ಏನು ಇಷ್ಟಷ್ಟು ಸ್ವಲ್ಪ ಸಹಾಯ ಮಾಡ್ಬೇಕಂತ ಐವತ್ತು ಸಾವಿರ ರೂಪಾಯಿ ಎಲ್ಲ ಇದರ ಮನೆಗೆ ಹೋಗ್ಬಿಟ್ಟು ಕೊಟ್ಟು ಬಂದಿದ್ದೀವಿ. ಈಗ ತಾನೇ ನಿನ್ನೆ ನಾಲ್ಕು ಗಂಟೆಯಲ್ಲಿ ಏನು ಗುಡಿಪಲ್ಲಿ ಸಮೀಪ ಆ, ತಿರುವಲ್ಲಿ ಈ ಟೂ ವೀಲರ್ಸು ಅವನ್ಯಾರೋ ಪುಣಾತ್ಮ ಬೆಳಗಾವ್ ವೆಹಿಕಲ್ ಬಂದು ಆಕ್ಸಿಡೆಂಟ್ ಆಗಿ ಇವತ್ತು ಐದು ಜನ ಮೃತಪಟ್ಟಿದ್ದಾರೆ. ಅವರಿಗೆ ದಹನ ಸಹಕಾರಕ್ಕೆ ಅಂತ ನಾವು ನಮ್ಮ ಎಲ್ಲ MULBAGAL ತಾಲೂಕು ನಾಯಕರೆಲ್ಲ ಹೋಗಿ ಅವ್ರಿಗೇನೋ ಸ್ವಲ್ಪ ಅಲ್ಪ ಏನಕ್ಕಂದ್ರೆ ಓನ್ಲಿ ಫಾರ್ ಇದಕ್ಕೆ ಏನೋ ಇವತ್ತು ಮಣ್ಣು ಮಾಡಕ್ಕೆ ಅಂತ ಕೊಟ್ಟು ಬಂದಿದ್ದೀವಿ. ನಾವು ಒಂದೇ ಒಂದು ಏನಪ್ಪಾ ಅಂತ ಹೇಳ್ಬೇಕು, ಈ ನಮ್ಮ ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟ್ ಅವರು ಇವತ್ತು ಉದಾಹರಣೆ ಇವಾಗ ಬೇಕಾ ನೀವು ಹೋಗ್ಬೇಕು ನೋಡ್ಬೋದು, ಇಲ್ಲಿ ಪತ್ತಿಮಿಟ್ಟ ಅಂತಿದೆ. ಇನ್ನು ಸ್ವಲ್ಪ ಮುಂದೆ ಬಂದಾಗ ಅಲ್ಲಿ ಸಿಕ್ಕಾಪಟ್ಟೆ ಆ ಊ- ಆ ಊರ್ ಪೇಜ ಹೆಂಡ್ರಿ పేరు ಆ?
ರಾಜನಹಳ್ಳಿ,
ಆ?
ನಾಗನಪಲ್ಲಿ, ನಾಗನಪಲ್ಲಿ.
ಏ ಅಲ್ಲಲ್ಲಪ್ಪ, ಈರ మనము ಇವಾಗ ನಾವು ನೀವು ನೋಡ್ತೀರಾ ಸಿಕ್ಕಾಪಟ್ಟೆ ಫುಲ್ ಕರ್ವ್ ಇದೆ. ನಾನು ಹೇಳೋದಕ್ಕೆ ಯಾಕಪ್ಪ ಅಂದ್ರೆ ಇದು ಇದು ಇವಾಗ ಸ್ಟೇಟ್ ಹೈವೇ ಆಗಿದೆ. ಆ ಸಂಬಂಧಪಟ್ಟ ಅಧಿಕಾರಿಗಳು ಅದನ್ನು ಸ್ವಲ್ಪ, ಯಾಕಂದ್ರೆ ಒನ್ ಮಂತ್ ಬ್ಯಾಕ್ ಒಂದು ವೆಹಿಕಲ್ ಆಕ್ಸಿಡೆಂಟ್ ಆಗಿ ಸ್ಪಾಟ್ ಅಲ್ಲಿ ಸತ್ತೋಗ್ಬಿಟ್ರು, ಆ ಟಿಪ್ಪರ್ಗೆ ಹೊಡೆದು. ಇವಾಗ ನೀವು ಇಲ್ಲಿಂದ ಹೋ- ಹೋದ್ರೆ ನಿಮ್ಗೆ ಕರೆಕ್ಟ್ ಆಗಿ ಒಂದು ನಾಲ್ಕು ಕಿಲೋಮೀಟರ್ ಸಿಗುತ್ತೆ ರೋಡ್. ಆ ಅಧಿಕಾರಿಗೆ ಅದನ್ನ ಸ್ವಲ್ಪ ವೈಡನ್ ಮಾಡಬೇಕು. ಆಮೇಲೆ ಸೇಫ್ಟಿ ಮೆಜರ್ಸ್ ಒಂದೂ ಇಲ್ಲ, ಹಂಗಾಗಿ ಅದು ಸ್ವಲ್ಪ ಆ ಸೇಫ್ಟಿ ಮೆಜರ್ಸ್ ಆಗ್ಬೇಕಲ್ಲ. ಆಮೇಲೆ ಹಂಪ್ಸ್ ಹಾಕಿ ಪರವಾಗಿಲ್ಲ, matter of two minutes hump ಬೇಕಾಗಿ ಹೋಗೋದು, ಹಂಪುಗಳು ಹಾಕ್ತಾ ಇಲ್ಲ. ಹಂಪು ಹಾಕಕ್ಕೆ ನಾವು ತಾಕೀತ್ ಮಾಡ್ತಾ ಇದ್ದೀವಿ. ನಾನು ಆದ್ರೆ ಇವತ್ತು ನಮ್ಮ ಪಿ ಡಬ್ಲ್ಯೂ ಡಿ ಅವ್ರಿಗೂ ನ್ಯಾಷನಲ್ ಆತ ಇವ್ರಿಗೂ ಸ್ಟೇಟ್ ಹೈವೇವ್ರಿಗೂ ಮಾತಾಡ್ತೀನಿ. ನಮ್ಮ ಇನ್ನೂ ಏನಪ್ಪ ಮನವಿ ನಮ್ಮ ಹಳ್ಳಿಗೆ ಜನಕ್ಕೆ ಅಂದ್ರೆ, ನಾನು ಹಳ್ಳಿಯಿಂದ ಬಂದವನೇ. Helmet is more important. Helmet ಆಗ್ಲೇಬೇಕು ಹೆಲ್ಮೆಟ್. ಯಾಕಪ್ಪ ಅಂದ್ರೆ ಅದು ಕೆಲ್ಸಕ್ಕೂ ಎಲ್ಲಕ್ಕೂ ಹೋಗ್ಲಿ. ಇವಾಗ ಹೆಲ್ಮೆಟ್ ಆಗಿದ್ದೆ ನೋಡಿ, ಗಂಡ ಹೆಂಡ್ತಿ ಇಬ್ಬರು ಒಂದೇ ಸಲ ಸ್ಪಾಟ್ ಹೋಗ್ಬಿಟ್ರು.
ಟ್ರಾಫಿಕ್ ರೂಲ್ ಫಾಲೋಸ್ ಎಲ್ಲ.
ಆ- ಅದು ಹೆಲ್ಮೆಟ್ ಇಲ್ಲ.
Left right.
ಆಮೇಲೆ ದಯವಿಟ್ಟು ಹೇಳ್ತೀನಿ ನಾನು, ಈ ಚಿಕ್ಕ ಮಕ್ಕಳಿಗೆ ಗಾಡಿ ಕೊಡಕ್ ಹೋಗ್ಬಾರ್ದು. ಆದಷ್ಟು ಲೈಸೆನ್ಸ್ ತಗೊಳ್ಳಿಕ್ಕೆ ನಮ್ಮ ಲಾಕ್ಡೌನ್ ಅನೌನ್ಸ್ ಮಾಡಿದ್ದಾರೆ. ಹೋಬಳಿ ಮಟ್ಟದಲ್ಲೇ ಒಂದು ಆಂದೋಲನ ಮಾಡಿ ಅನ್ಕೊಂಡಿದ್ವಿ ನಾವೆಲ್ಲ. ಏಯ್ಟೀನ್ ಪ್ಲಸ್ ಅವ್ರಿಗೆ ಲೈಸೆನ್ಸ್ ಕೊಡಕ್ಕೂ ಕೊಡ್ಸಕ್ಕೂ ಒಂದು ಪ್ರಯತ್ನ ಪಟ್ಟು ಐದು ಹೋಬಳಿನ ಒಂದು ಹೋಬಳಿ ಒಂದು ಮಾಡ್ಬೇಕು ಅನ್ಕೊಂಡಿದ್ದೀವಿ.
ಕೊಡ್ಸೋಕೆ.
ದಯವಿಟ್ಟು ನಾನು ನನ್ನ ತಮ್ಮಂದಿಗೆ ಹೇಳುದು, ಅಣ್ಣನಿಗೆ ಹೇಳುದು ಏನಪ್ಪಾ ಅಂದ್ರೆ, ಹೆಲ್ಮೆಟ್ ಕಡ್ಡಾಯವಾಗಿ ಬಳಸ್ಕೊಳ್ಳಿ. ಹೆಲ್ಮೆಟ್ ಇದ್ದಿದ್ದು ಈ ಮಟ್ಟಕ್ಕೆ ಆಗ್ತಾ ಇರ್ಲಿಲ್ಲ. ಹಂಗಾಗಿ ನಾನು ಪ್ರತಿಯೊಬ್ಬರಿಗೆ ಹೇಳುದು, ಆಮೇಲೆ ಇನ್ಸೂರೆನ್ಸ್ ದಯವಿಟ್ಟು. ಇವತ್ತು ನಾನೇನೋ ಹೆಚ್ಚಿಗೆ ಮಾಡಿದಾಗ ಸತ್ತವನು ಸತ್ತ, ಹಾಸ್ಪಿಟಲ್ ಬಿಲ್ ಕಟ್ಟಕ್ಕೆ ಪಾಪ ಅಪ್ಪ ಅಮ್ಮನೋ ಮಾವನೋ ಚಿಕ್ಕಪ್ಪನೋ ಅವ್ರಿಗೂ ತೊಂದರೆ ಆಗುತ್ತೆ. ನನ್ನ ಲೆಕ್ಕ ಪ್ರಕಾರ ಲೈಸೆನ್ಸ್ಗೆ ಎಷ್ಟಪ್ಪ motor cycle licence?
Eight hundred.
Eight hundred thousand rupees ಆಗುತ್ತೆ. ಅದು ಆಗ್ಬಿಟ್ಟು ಏನಾಗುತ್ತೆ, ಅದು ನಮಗೂ ಅನುಕೂಲ ಆಗುತ್ತೆ. ನಾವು ಜೀವ ಉಳ್ಸಕ್ಕಾಗಲ್ಲ. ಕನಿಷ್ಠ ಪಕ್ಷ ಸರ್ಕಾರ ಕೊಟ್ಟ ಸವಲತ್ತುಗಳಿದೆ, ಇನ್ಸೂರೆನ್ಸ್ ಅವೆಲ್ಲ ಅವೆಲ್ಲ ಮಾಡ್ಕೊಂಡು ಹೋಗ್ಬೇಕು ಅಂತ ನಾನು ನಮ್ಮ ಎಲ್ಲಾ ನಮ್ಮ ಏನಿದೆ ವೆಹಿಕಲ್ಸ್, ಟೂ ವೀಲರ್ ಇಂದ ಫೋರ್ ವೀಲರ್ ಇನ್ಕ್ಲೂಡಿಂಗ್ ಟ್ರಾಕ್ಟರ್, ಅದಕ್ಕೆ ಇನ್ಸೂರೆನ್ಸ್ ಮಾಡಿಸಿ ರೆಕಾರ್ಡ್ಸ್ ನಾವು ಇಟ್ಕೊಳ್ಳಿ ಅಂತ ನಿಮ್ಮ ಕಡೆಯಿಂದ ಅವ್ರಿಗೆ ಮನವಿ ಮಾಡ್ತಾ ಇದ್ದೀನಿ.
ಅವ್ರ ಸಂಸಾರ.